ಇದು 10 ಗ್ರಾಮದಲ್ಲಿ ಒಂದು 1,500 ಬೀಜ. ಒಂದು ಗಿಡಕ್ಕೆ ನಾವು ಅಲ್ಲಿ ಹೋಗಿ ತಗೊಂಬರೋದು 2.5. ನಮಗೆ ಶೀಡ್ಸೇ ಬಂದ್ಬಿಟ್ಟು 350-400 ರೂಪಾಯಿ. ಅದರಲ್ಲಿ ಬೀಜ ಇರ್ತದೆ. 1,500 ರೂಪಾಯಿ ಹಾಕೋ ಬಂಡವಾಳನ ಒಂದು 2,000 ಶೀಡ್ಸಿಗೆ ನಾವು ಇದನ್ನು ತೊಗೊಂಬಂದಿದ್ವಲ್ಲ, ಚೆಂಡು ಹೂ ತಂದಿರೋ ಶೀಡ್ಸಲ್ಲಿ ಒಂದು ಪ್ಯಾಕೆಟ್ ಇದನ್ನು ತೊಗೊಂಬಂದಿದ್ವಿ ಕೋಕ್ದು. ಅದನ್ನು ಹಾಕಿ ನಾವೇ ಈಗ ತರಕಾರಿ ಇದನ್ನು ನಿನ್ನೆ ತಗೊಂಬಂದಿದ್ವಿ. ತಗೊಂಬಂದು ಇವಾಗ ನಾವೇ ಶೀಡ್ಸನ್ನು ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಏ ಇಲ್ಲ, ಇದು ಇದೊಂದು ಸ್ವಲ್ಪ ಮಣ್ಣ ಇದಾಕಿ ಇದು ಮಾಡ್ಬಿಡೋಣ ಕರೆಕ್ಟಾಗಿ.
ಇದು ಇವಾಗ ಆಗ್ತಾ ಇರೋದು ಯಾವುದು ಅಂದರೆ ಮೆಣಸಿನ ಗಿಡ. ಇದು 10 ಗ್ರಾಮ್ ತಗೊಂಬಂದಿದ್ದು. 10 ಗ್ರಾಮ್ದಲ್ಲಿ ಒಂದು 1,500 ಬೀಜನ ಸೀಡ್ಸ್ ಮಾಡ್ಕೊಂಬ. ಮಳೆ ಹನಿ ಕಣ, ಮಳೆ ಹನಿ
ಚೆಂಡು ಹೂವು 4000 ಗಿಡ ತಂದಿದ್ವಿ.
8 ದಿವಸ.
ಅದ್ರ ಟ್ರೇನೇ ಇದ್ವು. ಟ್ರೇಯಲ್ಲಿ 4000 ಗಿಡ ಹಾಕಿ ಆ ಉಳಿದಿರೋ ಟ್ರೇಗೆ ನಾವೇ ಮತ್ತೆ ಸೀಡ್ಸ್ ತಂದು ಈ ಥರ ಒಂದು ಗಿಡ ಮಾಡೋಣ ಅಂತ ಇದು ಮಾಡಿದ್ವಿ.
ಏನು ತಟ್ಟೆನೇ ತಗೊಂಡು ಹೋಗ್ಮಾಡ್ತೀರಿ ಅದು?
ಇವು ನೀವು ನರ್ಸರಿಗೆ ಮಾಡಿದ್ರೆ ನರ್ಸರಿಗೂ ಇದೇ ಥರ ಮಾಡ್ತಾರೆ. ಒಂದು ಗಿಡಕ್ಕೆ 2.25 ರೂಪಾಯಿ ಇಲ್ಲ 2 ರೂಪಾಯಿ ತಗೊಂತಾರೆ. ನಾವೇ ಈ ಥರ ರೆಡಿ ಮಾಡಿದ್ರೆ ಒಂದು ಪ್ಯಾಕೆಟ್ ಎಷ್ಟು 300 ರೂಪಾಯಿ 400 ರೂಪಾಯಿ ಸಿಗುತ್ತೆ. ಆ ಥರ ಸೀಡ್ಸ್ ತಗೊಂಬಂದು ಇದು ಕೊಕೊನೆಟ್ ಇದ್ರದ್ದು ಗೊಬ್ಬರ ಬರೆದಿದ್ದು, ಅಂದರೆ ತೆಂಗಿನ ನಾರಿನ ಗೊಬ್ಬರ. ಇದು ಒಂದು ಮೂಟೆ 300 ರೂಪಾಯಿ 350 ಇರುತ್ತೆ. ಇದೇ ಥರ ಇನ್ನು ಟ್ರೇಗಳು ಅವೇ ಉಳಿದ್ವಾ, ಅದ್ರಾಗೆ ಸೀಡ್ಸ್ ತಂದು ಈಗ ರೆಡಿ ಮಾಡ್ತಾಯಿದ್ದೀವಿ.
ಒಂದು ಇದಕ್ಕೆ ಒಂದು ಬೀಜ ಹಾಕ್ರಿ ಒಂದು ಗುಣಿಗೆ.
ಇವನ್ ಯಾರು ಮೂರ್ ಹಾಕಿದೆಯಲ್ಲ ಅಲ್ಲಿ?
ಮೂರಲ್ಲ, ನಾಲ್ಕು ನಾಲ್ಕು ಹಾಕಿದಾನೆ. ಫಸ್ಟ್ ಹಂಗೆ ಹಾಕಿದಾನ ಅವನು, ಅದಕ್ಕೆ ಹೇಳಿದ್ದು ಒಂದೊಂದು ಹಾಕಪ್ಪ. ಒಂದ್ ಟ್ರೈನ್ ಎರಡು, ಒಂದ್ರ ಒಂದ್ ಹತ್ರ ಎರಡು ಹೋದ್ರೆ ಸಾಕು. ನೀವು ಹೋಸು ಅದನ್ನೇ ಮಾಡ್ತಿದ್ದೀರಾ.
ಇದು ರೆಡಿ ಆಗಿ ಇದಾಗಿರೋ ಫ್ರೆಶ್
ಹಾಂ, ಅದು ರೆಡಿ ಆಯಿತು. ರೆಡಿ ಆದ ಅದೊಂದು ಟ್ರೇ ರೆಡಿ ಬೀಜ.
ಬೀಜ ಹಾಕಿ ಮತ್ತೆ ಅದ್ರ ಮೇಲೆ ಲೈಟಾಗಿ ಉದುರಿಸಿ ಇದು ಮಾಡಿದ್ರೆ ಮುಗೀತು.
ಹಾಂ, ಈಗ
ನಾವು ಇಲ್ಲಿ ಬರಲಿ ಒಬ್ರು ಹೋಲ್ ಮಾಡೋನೇ ಹಾಕಿರಲ್ಲ, ಓಟ್ರು ಬೀಜ ಹಾಕ್ತೀರಾ, ಓಟ್ರು ಹೋಲ್ ಮಾಡ್ತೀರಾ? ಹಾ,
ಏಯ್, ಬೀಜ ಹಾಕಿದ್ರೆ ತೆಗ್ದಿಡ್ರಿ, ಗೊತ್ತಾಗಲ್ಲ ಅವು.
ಬೀಜ ಇಲ್ಲಿ ಹಾಕ್ಬರ್ಲಿ, ಬೀಜ ಹಾಕಿರಿ ಇತ್ಲ ಇದಾವೆ.
ಬೀಜ ಹಾಕಿದ್ರೆ ತೆಗ್ದಿಡ್ರಿ.
ರವಿ
ಇವತ್ತು ಆಲ್ರೆಡಿ ಮೊಳಕೆ ಬಂದಿದ್ದಾವೆ ನೋಡ್ರಿ. ಟೊಮೊಟೊ ಇದು ಮೊಳಕೆ ಬಂದಿರೋದು, ಎಲ್ಲ ಮೊಳಕೆ ಬಂದಿರೋದು. ಇದು ನಾಳೆ ನಾಡಿದ್ರಲ್ಲಿ ಮತ್ತೆ ಆಲ್ಮೋಸ್ಟ್ ಅಲ್ಲೇ ಬರ್ತಾ ಇದಾವೆ, ಬಂದಿದ್ದಾವೆ.
ಇವಾಗ ಈ ಥರ ಒಂದು ಶೀಟ್ಸನ್ನು ತಗೊಂಬಂದಿದ್ದೀವಿ ಸೊಪ್ಪು. ಇದು 11 ದಿವಸದ ಕೃಷಿ. 11 ದಿವಸ ಸೊಪ್ಪನ್ನ ಒಂದು ಮೆಂತೆ, ಸಬ್ಬಸಿಗೆ, ಆಮೇಲೆ ಕೊತ್ತಂಬರಿ ಇವನ್ನ ಎಲ್ಲ ಹಾಕ್ತಾ ಇದೀವಿ. ಮಡಿ ಮಾಡೋದಕ್ಕೆ ಈಗ ಟಿಲ್ಲರೆಲ್ಲ ಟಿಲ್ಲರ್ ಹೊಡಿಸ್ತಾ ಇದೀವಿ. ಫಸ್ಟ್ ಒಂದು ಸ್ವಲ್ಪ ಸೈಡಿಂದೆಲ್ಲ ಸರ್ಕಲ್ ಕುಚ್ಕೊಂಡಿದೀವಿ. ಇವಾಗ ಟಿಲ್ಲರಲ್ಲಿ ಒಂದು ರೌಂಡು ಮಣ್ಣನ್ನು ಪುಡಿ ಮಾಡ್ಕೊಂತೀವಿ. ನೀನು ಅದು ಹಾಕ್ತಿರೋದು
ಎಳರ್ಬೆ ಸೊಪ್ಪಿದು.
ಎಳೆ ಅರ್ಬೆ ಸೊಪ್ಪನ್ನ. ಎಳೆ ಅರ್ಬೆ ಸೊಪ್ಪು ಕ್ವಾಲಿಟಿ ನಂಬರ್ 1 ಇದು.
ಹಾ ಹಾ
ಹಾಂ, ಪಾರ್ಟ್ 1 ಇದು. ಎಳೆ ಅರ್ಬೆ ಸೊಪ್ಪೆ ಇವನ್ ಹಾಕ್ತಿರೋದು ರವಿ.
ತಡಿ, ಇನ್ನೊಂದು ರೌಂಡ್ ಚಿಮ್ಕಂತ.
ಇದು ಬೇರೆ ಥರದ್ದು. ಇದು ಈಗ ಹಾಕ್ತಾ ಇರೋದು ಒಂದು ಪಾರ್ಟ್ ಇದು.
ಇಲ್ಲ, ಬರ್ತೀನಿ ಬ್ರೋ.
ಏ ಜಾಸ್ತಿ ಬೀಳ್ತತೆ ಒಂದೇ ಕಡೆ ಮಣ್ಣು. ನೋಡ್ರಿ, ಹಿಂಗೆ ಶೀಟ್ಸ್ ಹಾಕಿ ಮೇಲ್ಗಡೆ ಮಣ್ಣು ಹಾಕ್ತಾ ಇರೋದು. ಆ ಕಡೆ ಖಾಲಿ. ಇನ್ನೊಂದ್ ಸ್ವಲ್ಪ ಇಳಿಬೇಕು ನವೀನ, ಇನ್ನೂ ಆಳ ಮಾಡಿದ್ದು.
ಕರ್ಕೊಳ್ಳಮ್ಮಲ್ಲಿ.
ಏನಿದು? ಇದು ದಂಡ್ ಸೊಪ್ಪೆಯಾ? ಹಾ, 10 ಅಡಿ 10 ಅಡಿ.